ನಮಸ್ಕಾರ ಸ್ನೇಹಿತರೆ, ಇವಳು ಕೇವಲ ಕಥೆಯ ಪಾತ್ರವೇ ಅಥವಾ ನಿಜವಾಗಿಯೂ ಇತಿಹಾಸದಲ್ಲಿದ್ದ ಮಹಾನ್ ಸ್ತ್ರೀಯೇ? ಪದ್ಮಾವತಿ ಎನ್ನುವ ಹೆಸರು ಕೇಳಿದ ತಕ್ಷಣಕ್ಕೆ ನೆನಪಾಗುವುದು ನಂಬಿಕೆ, ಗೌರವ, ಸೌಂದರ್ಯ ಮತ್ತು ಸಾವಿರಾರು ಹೆಣ್ಣು ಮಕ್ಕಳು ಬೆಂಕಿಗೆ ಆಹುತಿಯಾದ ರಕ್ತದ ಚರಿತ್ರೆ. ಈ ಕಥೆಯಲ್ಲಿ ರಾಜಭಕ್ತಿ ಇದೆ, ಶೌರ್ಯವಿದೆ, ಬಲಾತ್ಕಾರದ ಅಪಾಯವಿದೆ ಮತ್ತು ಸತ್ಯಕ್ಕಾಗಿ ನಡೆದಾಗ ಬದುಕು ಎಷ್ಟು ಮುಖ್ಯ ಎಂಬ ಪ್ರಶ್ನೆ ಇದೆ. ಆದರೆ ಅವಳ ಕಥೆಯ ಶಕ್ತಿ ನೂರಾರು ವರ್ಷಗಳ ಹಿಂದೆಯೂ ಮತ್ತು ಇವತ್ತಿಗೂ ಜನರ ಹೃದಯದಲ್ಲಿ ಜೀವಂತವಾಗಿದೆ. ರಾಜ ರತನ್ ಸಿಂಗ್ ಮತ್ತು ಪದ್ಮಾವತಿಯ ಪವಿತ್ರ ಪ್ರೀತಿಯ ಒಂದು ಸಂಕೇತವಾಗಿದೆ. ಶ್ರೀಲಂಕಾದ ರಾಜ ಗಂಧರ್ವಸೇನ ಹಾಗೂ ಚಂಪಾವತಿ ದಂಪತಿಗಳಿಗೆ ಜನಿಸಿದ ಮಗುವೇ ರಾಣಿ ಪದ್ಮಿನಿ ದೇವಿ. ಶ್ರೀಲಂಕಾದ ಸಿಂಹಳ ರಾಜ್ಯದಲ್ಲಿ ಹುಟ್ಟಿದ ಅವಳು ಪುಟ್ಟತನದಿಂದಲೇ ಧೈರ್ಯ, ವಿದ್ಯೆ ಮತ್ತು ದಿಟ್ಟತನದಲ್ಲಿ ಮುಂದಿದ್ದವಳು. ಧನುರ್ವಿದ್ಯೆಯಲ್ಲಿ ತೀವ್ರ ಅಭ್ಯಾಸ ಕುಶಲತೆಗೆ ಹೆಸರಾಗಿದ್ದ ರಾಜಕುಮಾರಿಯು ಅವಳ ಬುದ್ಧಿಮತ್ತೆ, ಶೌರ್ಯ ಮತ್ತು ರೂಪವನ್ನು ಹಾಡಿ ಹೊಗಳದವರಿರಲಿಲ್ಲ. ಮುಂದೊಂದು ದಿನ ಅವಳ ಸೌಂದರ್ಯವೇ ಅವಳಿಗೆ ಮುಳ್ಳಾಗುತ್ತದೆ. ಹೇಗೆ ಎಂದು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಮೇವಾರ್ ಸಾಮ್ರಾಜ್ಯದ ಪರಾಕ್ರಮಶಾಲಿ ರಾಜ ರತನ್ ಸಿಂಗ್ ಒಬ್ಬ ಯೋಧನಷ್ಟೇ ಆಗಿರಲಿಲ್ಲ, ಅವನು ಧರ್ಮಪಾಲಕ, ಪ್ರಜಾಹಿತದ ನಾಯಕನಾಗಿದ್ದವನು. ಇವನು ಒಂದು ದಿನ ಹಿರಾಮನ್ ಎಂಬ ಮಾತನಾಡುವ ಗಿಣಿಯಿಂದ ರಾಣಿ ಪದ್ಮಿನಿಯ ಸೌಂದರ್ಯದ ಬಗ್ಗೆ ಕೇಳಿದನು. ಸಾಹಸಮಯ ಅನ್ವೇಷಣೆಯ ನಂತರ ಸಿಂಹಳ ರಾಜ್ಯಕ್ಕೆ ಪ್ರಯಾಣ ಬೆಳೆಸಿದನು. ಸಿಂಹಳ ರಾಜ್ಯಕ್ಕೆ ತಲುಪಿದ ರಾಜ ರತನ್ ಸಿಂಗನು ಸಿಂಹಳದ ಅರಸ ಗಂಧರ್ವ ಸೇನನಿಗೆ ತಾನು ಬಂದ ಉದ್ದೇಶವನ್ನು ತಿಳಿಸಿದನು. ಗಂಧರ್ವ ಸೇನನಿಗೆ ರಾಜ ರತನ್ ಸಿಂಗನ ಪರಾಕ್ರಮದ ಬಗ್ಗೆ ಮೊದಲೇ ಗೊತ್ತಿತ್ತು. ಅವನು ತನ್ನ ಮಗಳಾದ ರಾಣಿ ಪದ್ಮಿನಿಯನ್ನು ಮದುವೆ ಮಾಡಿಕೊಡಲು ಒಪ್ಪಿಕೊಂಡನು. ಅವರಿಬ್ಬರ ಮದುವೆಯನ್ನು ಸಿಂಹಳ ರಾಜ್ಯದಲ್ಲಿ ಅದ್ಧೂರಿಯಾಗಿ ನಡೆಯಿತು. ಅವರ ಮದುವೆಯು ರಾಜಕೀಯದ ಆಟವಾಗಿರಲಿಲ್ಲ, ಅದು ದೈವ ಸಂಕೇತದ ಸಂಗಮವಾಗಿತ್ತು. ಹೀಗೆ ಮದುವೆಯಾಗಿ ರಾಣಿ ಪದ್ಮಿನಿಯನ್ನು ಅದ್ಧೂರಿ ಸ್ವಾಗತದೊಂದಿಗೆ ತನ್ನ ರಾಜ್ಯಕ್ಕೆ ಕರೆತಂದನು. ಹಾಗೂ ಅವರ ವೈವಾಹಿಕ ಜೀವನವು ಬಹಳ ಸಂತೋಷದಿಂದ ಕೂಡಿತ್ತು. ಹೀಗೆ ಸುಗಮವಾಗಿ ಸಾಗುತ್ತಿದ್ದ ರಾಣಿ ಪದ್ಮಿನಿಯ ಬಾಳಲ್ಲಿ ವಿಧಿಯ ಆಟ ಬೇರೆಯೇ ಆಗಿತ್ತು. 1296ರಲ್ಲಿ ಜಲಾಲುದ್ದೀನ್ ಖಿಲ್ಜಿಯನ್ನು ಕೊಲ್ಲುವ ಮೂಲಕ ಅಲಾವುದ್ದೀನ್ ಖಿಲ್ಜಿಯು ದೆಹಲಿ ಸುಲ್ತಾನನಾಗಿ ಗದ್ದುಗೆ ಏರಿದ. ಇವನು ತನ್ನ ಕ್ರೂರತೆ, ಪರಾಕ್ರಮ ಹಾಗೂ ಯುದ್ಧ ನೈಪುಣ್ಯದಿಂದ ತನ್ನ ಸಾಮ್ರಾಜ್ಯವನ್ನು ಈಗಿನ ಅಫ್ಘಾನಿಸ್ತಾನ ಹಾಗೂ ಪಾಕಿಸ್ತಾನದವರೆಗೂ ವಿಸ್ತರಿಸಿದ್ದ. ಮಂಗೋಲರ ದಾಳಿ ತಡೆದ ಕೆಲವೇ ಕೆಲವು ರಾಜರಲ್ಲಿ ಇವನೂ ಒಬ್ಬನು. ಸ್ತ್ರೀ ವ್ಯಾಮೋಹ ತ್ಯಜಿಸಿ ಧರ್ಮ ಸಹಿಷ್ಣುನಾಗಿದ್ದರೆ ಭಾರತವನ್ನಾಳಿದ ಶ್ರೇಷ್ಠ ದೊರೆಗಳಲ್ಲಿ ಒಬ್ಬನಾಗಿರುತ್ತಿದ್ದ. ಭಾರತವನ್ನಾಳಿದ ಬಹುತೇಕ ಸುಲ್ತಾನರಂತೆ ಇವನು ಕೂಡ ಅಕ್ಕಪಕ್ಕದ ರಾಜ್ಯಗಳ ಮೇಲೆ ದಾಳಿ ಮಾಡುವುದರೊಂದಿಗೆ ಅಲ್ಲಿನ ಹಿಂದೂ ಹೆಣ್ಣು ಮಕ್ಕಳನ್ನು ಹೊತ್ತಿಕೊಂಡು ಹೋಗುತ್ತಿದ್ದ. ಒಂದು ದಿನ ಮೇವಾರ್ನ ರಾಣಿ ಪದ್ಮಾವತಿಯ ಸೌಂದರ್ಯದ ವಿಷಯ ತಿಳಿದ ಅವನು ಪದ್ಮಾವತಿಯನ್ನು ತನ್ನವಳಾಗಿಸಿಕೊಳ್ಳಬೇಕೆಂದು ನಿರ್ಧರಿಸಿದ. ಸಂಧಾನದ ನೆಪದಲ್ಲಿ ಚಿತ್ತೋರ್ಗೆ ಭೇಟಿ ನೀಡಿದ ಅಲಾವುದ್ದೀನ್ ಖಿಲ್ಜಿಯು ರಾಣಿ ಪದ್ಮಾವತಿಯ ಮುಖ ನೋಡುವ ಅವಕಾಶ ಕೇಳಿದ. ಇದನ್ನು ಕೇಳಿದ ರತನ್ ಸಿಂಗನಿಗೆ ತಲೆಯೇ ಸಿಡಿದಂತಾಯಿತು. ಅವನು ಅತಿಥಿಯಾಗಿದ್ದರಿಂದ ಅವನನ್ನು ರಾಜಧರ್ಮದಿಂದಲೇ ಕಳುಹಿಸಿಕೊಡಲು ನಿರ್ಧರಿಸಿದ. ಈ ವಿಷಯವನ್ನು ಪದ್ಮಿನಿಗೆ ತಿಳಿಸಿದ. ಈ ವಿಷಯ ಕೇಳಿದ ರಾಣಿ ಪದ್ಮಿನಿಗೆ ಒಂದು ಕ್ಷಣ ದೇಹವೇ ಕುಸಿದಂತಾಯಿತು. ಆದರೂ ತನ್ನ ಚಾಣಾಕ್ಷತನದಿಂದ ರಾಣಿ ಪದ್ಮಿನಿಯು ನೇರವಾಗಿ ಅವನ ಮುಂದೆ ನಿಲ್ಲದೆ ಕನ್ನಡಿಯ ಪ್ರತಿಬಿಂಬದಲ್ಲಿ ಅವಳನ್ನು ನೋಡುವಂತೆ ಮಾಡಿದಳು.
ರಾಣಿ ಪದ್ಮಿನಿಯನ್ನು ನೋಡಿದ ನಂತರ ಅವನ ಆಸೆ ಮತ್ತಷ್ಟು ಹೆಚ್ಚಾಯಿತು.
ಅಲ್ಲಿಂದ ಹೋದ ನಂತರ ಖಿಲ್ಜಿಯು ರತನ್ ಸಿಂಗ್ನನ್ನು ಮೋಸದ ಮೂಲಕ ಬಂಧಿಸುತ್ತಾನೆ. ರಾಜ ರತನ್ ಸಿಂಗನನ್ನು ಬಂಧನ ಮುಕ್ತ ಮಾಡಲು ಅವನೊಂದಿಗೆ ರಾಣಿ ಪದ್ಮಿನಿಯನ್ನು ಕಳುಹಿಸಲು ಕೋರುತ್ತಾನೆ. ಆದರೆ ರತನ್ ಸಿಂಗನು ಇದಕ್ಕೆ ಸೊಪ್ಪು ಹಾಕುವುದಿಲ್ಲ. ಹೀಗಾಗಿ ಅಲಾವುದ್ದೀನ್ ಖಿಲ್ಜಿಯು ರಾಜ ರತನ್ ಸಿಂಗನನ್ನು ದೆಹಲಿಯ ಬಂಧನದಲ್ಲಿ ಇರಿಸಿದನು. ಮುಂದೆ ರಾಣಿ ಪದ್ಮಿನಿಯು ಮೋಸವನ್ನು ಮೋಸದಿಂದಲೇ ಗೆಲ್ಲಬೇಕು ಎಂಬ ಉಪಾಯವನ್ನು ಮಾಡುತ್ತಾಳೆ ಹಾಗೂ ಅಂತಃಪುರದ ಸ್ತ್ರೀಯರೊಂದಿಗೆ ತಾನು ಬರುತ್ತಿರುವುದಾಗಿ ಸಂದೇಶವನ್ನು ರವಾನಿಸುತ್ತಾಳೆ. ಸ್ತ್ರೀಯರ ವೇಷದಲ್ಲಿದ್ದ ರಜಪೂತರ ಬಲಿಷ್ಠ ಸೇನೆಯು
ಖಿಲ್ಜಿ ಸೈನ್ಯದ ಮೇಲೆ ವ್ಯಾಘ್ರರಂತೆ ದಾಳಿ ಮಾಡುವ ಮೂಲಕ ಅವನ ಸೈನ್ಯವನ್ನು ಮಣ್ಣು ಮುಕ್ಕಿಸಿದರು ಹಾಗೂ ರಾಜ ರತನ್ ಸಿಂಗ್ನನ್ನು ಬಂಧನದಿಂದ ಬಿಡಿಸಿಕೊಂಡು ಬರಲು ಸಶಕ್ತರಾದರು.
ಬಂದ ಅವರು ಚಿತ್ತೋರ್ಗಢ ಕೋಟೆಯನ್ನು ಮುಚ್ಚಿದರು. ವಿಷಯ ತಿಳಿದ ಅಲಾವುದ್ದೀನ್ ಖಿಲ್ಜಿಯು ತನಗಾದ ಅವಮಾನವೆಂದು ಭಾವಿಸಿದ. ಒಂದು ಸಣ್ಣ ಪುಟ್ಟ ರಜಪೂತ ಸೈನ್ಯವು ನನ್ನ ಇಷ್ಟು ದೊಡ್ಡ ಸಾಮ್ರಾಜ್ಯವನ್ನು ಧೂಳಿಪಟ ಮಾಡುವುದೆಂದರೆ ಏನು ಎಂದು ಭಾವಿಸಿದ ಮತ್ತು ಕೂಡಲೇ ತನ್ನ ಬಲಿಷ್ಠ ಸೈನ್ಯವನ್ನು ಚಿತ್ತೋರ್ಗಢ ಕೋಟೆಗೆ ಮುತ್ತಿಗೆ ಹಾಕಲು ಆದೇಶ ನೀಡಿದ. ಆದರೆ ಬಲಿಷ್ಠ ಚಿತ್ತೋರ್ಗಢ ಕೋಟೆಯನ್ನು ಪ್ರವೇಶಿಸಲು ಖಿಲ್ಜಿ ಸೈನ್ಯಕ್ಕೆ ಸಾಧ್ಯವಾಗಲೇ ಇಲ್ಲ. ತಿಂಗಳಾನುಗಟ್ಟಲೆ ಅಲ್ಲಿಯೇ ಬೀಡು ಬಿಟ್ಟರು. ಇಲ್ಲಿ ಚಿತ್ತೋರ್ಗಢ ಕೋಟೆಯಲ್ಲಿ ತಿಂಗಳುಗಳು ಕಳೆದಿದ್ದರಿಂದ ಆಹಾರದ ಅಭಾವ ಉಂಟಾಯಿತು. ಇನ್ನು ತಡ ಮಾಡಿದರೆ ಪ್ರಯೋಜನವಿಲ್ಲವೆಂದು ಅರಿತ ರಾಜ ರತನ್ ಸಿಂಗನು ಆಕ್ರಮಣಕ್ಕೆ ತನ್ನ ಸೈನ್ಯವನ್ನು ಸಜ್ಜುಗೊಳಿಸಲು ತಿಳಿಸಿದನು. ವೀರ ರಜಪೂತ ಸೇನೆಯು ಖಿಲ್ಜಿ ಸೈನ್ಯದ ಮೇಲೆ ಆಕ್ರಮಣಕ್ಕೆ ಇಳಿಯಿತು. ವೀರಾವೇಶದಿಂದ ರಜಪೂತ ಸೈನ್ಯವು ಖಿಲ್ಜಿ ಸೈನ್ಯದೊಂದಿಗೆ ಹೋರಾಡಿದರೂ ಕೂಡ ಖಿಲ್ಜಿಯ ಬಲಿಷ್ಠ ಮತ್ತು ಬಹುದೊಡ್ಡ ಸೈನ್ಯದೆದುರು ಬಹಳ ಹೊತ್ತು ನಿಲ್ಲಲಾಗಲಿಲ್ಲ. ಇತ್ತ ಕಡೆ ಪರಾಕ್ರಮದಿಂದ ಹೋರಾಡುತ್ತಿದ್ದ ರಾಜ ರತನ್ ಸಿಂಗನನ್ನು ಬೆನ್ನಿಗೆ ಚೂರಿ ಇರಿದು ಕೊಲೆ ಮಾಡಲಾಯಿತು ಹಾಗೂ ಅನೇಕ ಬಲಿಷ್ಠ ರಜಪೂತರ ಸೈನ್ಯವು ನೆಲಕ್ಕುರುಳಿಯಿತು. ರಕ್ತವು ನದಿಯಾಗಿ ಹರಿಯುತ್ತಿತ್ತು.
ರಾಜ ರತನ್ ಸಿಂಗ್ ನೆಲಕ್ಕುರುಳುತ್ತಿದ್ದಂತೆಯೇ
ಅಲಾವುದ್ದೀನ್ ಖಿಲ್ಜಿಯು ಅರಮನೆಯ ಕಡೆ ಧಾವಿಸಿದ.
ಈ ಸುದ್ದಿ ತಿಳಿಯುತ್ತಿದ್ದಂತೆ ರಾಣಿ ಪದ್ಮಿನಿಯು ಅಗ್ನಿಕುಂಡವನ್ನು ಸಿದ್ಧಪಡಿಸಲು ಹೇಳಿದಳು. ರಾಣಿ ಪದ್ಮಾವತಿ ಮತ್ತು ಸಾವಿರಾರು ರಾಜಪುತ್ರಿಯರು ತಮ್ಮ ಪವಿತ್ರತೆಯ ರಕ್ಷಣೆಗೆ ಅಗ್ನಿಕುಂಡದಲ್ಲಿ ಹಾರಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದರು. ಅರಮನೆಯನ್ನು ಪ್ರವೇಶಿಸಿದ ಅಲಾವುದ್ದೀನ್ ಖಿಲ್ಜಿಗೆ ಒಂದೇ ಒಂದು ಹೆಣ್ಣು ಕೂಡ ಕಾಣಲಿಲ್ಲ.
ಅವರೆಲ್ಲರನ್ನು ದಹಿಸಿದ ಬೆಂಕಿಯ ಬೂದಿ ಮಾತ್ರ ಅವನ ಕಣ್ಣಿಗೆ ಕಾಣಿತು. ಇದರಿಂದ ಕುಪಿತಗೊಂಡ ಅಲಾವುದ್ದೀನ್ ಖಿಲ್ಜಿಯು
ಇಡೀ ಚಿತ್ತೋರ್ಗಢ ಕೋಟೆಗೆ ಬೆಂಕಿ ಇಟ್ಟು ನಾಶ ಮಾಡಿಸಿದ.
ಪದ್ಮಾವತಿ ಇತಿಹಾಸವೋ ಅಥವಾ ಕಾವ್ಯವೋ ಎಂಬ ಪ್ರಶ್ನೆ ಇವತ್ತೂ ಕುತೂಹಲವಾಗಿರಬಹುದು. ಆದರೆ ಆಕೆಯ ಶೌರ್ಯ, ತ್ಯಾಗ ಮತ್ತು ಶ್ರದ್ಧೆ ನಿಜವಾಗಲಿ ಅಥವಾ ರೂಪಕವಾಗಲಿ, ನಮ್ಮ ಸಂಸ್ಕೃತಿಗೆ ಒಂದು ದೀಪದಂತೆ ಇದ್ದೇ ಇರುತ್ತದೆ.
ಇಂತಹ ಸಾಹಸಗಾಥೆಗಳನ್ನು ನೀವು ಕೇಳಬೇಕೇ? ನಮ್ಮ Secret ಲೋಕ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಇದು ನಿಮಗೆ ಹೇಗನ್ನಿಸಿತು ಎಂದು ಕಾಮೆಂಟ್ನಲ್ಲಿ ತಿಳಿಸಿ. ಮತ್ತೆ ಸಿಗೋಣ ಇದೇ ಥರ ಇನ್ನೊಂದು ಇಂಟ್ರೆಸ್ಟಿಂಗ್ ಕಥೆಯ ಮೂಲಕ.